ಕೃಷ್ಣರಾಜಪೇಟೆ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘದ ಸಹಯೋಗದಲ್ಲಿ ಕೊರೊನಾ ಮಹಾಮಾರಿ ಸೊಂಕು ತಡೆ ಕುರಿತು ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಕೊರೋನಾ ಕೆಲವು ತುರ್ತು ಸನ್ನಿವೇಶಗಳಲ್ಲಿ ತೀವ್ರವಾದ ನ್ಯುಮೋನಿಯಾ ಅಥವಾ ಬಹು ಅಂಗಾಂಗ ವೈಫಲ್ಯಕ್ಕೆ ಕಾರಣವಾಗಬಹುದು ಹಾಗೂ ಸಾವಿಗೂ ಕೂಡ ಕಾರಣವಾಗಬಹುದು.
ಕೆಆರ್ಪೇಟೆ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಕೊರೋನಾ ತಡೆಗಟ್ಟಲು ಕರಪತ್ರಗಳನ್ನು ವಿತರಿಸಿದ ವಕೀಲರು, ಜನಸಾಮಾನ್ಯರು ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಹೆಚ್ಚಿನ ಕಾಳಜಿ ವಹಿಸಬೇಕು, ಕೈಗಳನ್ನು ಸೋಪು ಇಲ್ಲವೇ ಸ್ಯಾನಿಟೈಸರ್ನಿಂದ ತೊಳೆದುಕೊಳ್ಳಬೇಕು, ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಕಾಪಾಡಿಕೊಂಡು ಕೊರೋನಾ ಹರಡದಂತೆ ಎಚ್ಚರ ವಹಿಸಬೇಕು ಎಂದು ಪ್ರಸನ್ನಕುಮಾರ್ ಕರೆ ನೀಡಿದರು.
ಕಾಯಿಲೆಯಾಗಿದ್ದು, ಈ ಕಾಯಿಲೆ ಈಗ ಪ್ರಪಂಚದಾದ್ಯಂತ ವೇಗವಾಗಿ ಹಬ್ತಾ ಇದೆ. ಇದನ್ನು ತಡಿಬೇಕು ಅಂದರೆ ಸಾರ್ವಜನಿಕರ ನಮ್ಮೆಲ್ಲರ ಕರ್ತವ್ಯ ಹಾಗೆ ಎಚ್ಚರಿಕೆ ಇದೆ. ಇದಕ್ಕೆ ಮಾಸ್ಕ್ಗಳನ್ನು ಕಡ್ಡಾಯವಾಗಿ ಬಳಸಬೇಕಾಗಿದೆ. ಅಲ್ಲದೆ ಅಂತರಗಳನ್ನು ಕಾಪಾಡ್ಕೋಬೇಕು ಮತ್ತು ಆಗಾಗ್ಗೆ ಕೈ ತೊಳಿಬೇಕು. ನಾವು ಸಾರ್ವಜನಿಕರ ಜೊತೆ ವರ್ತಿಸುವಾಗ ಅಥವಾ ಅವ್ರ ಜೊತೆ ಸ್ಪಂದಿಸುವಾಗ ದೂರದಲ್ಲಿದ್ದು ಅವರಿಂದ ಅಂತರ ಕಾಯ್ಕೊಂಡು ಇದನ್ನು ಕಾಯ್ಕೊಂಡ್ರೆ ಈ ರೋಗವನ್ನು ತಡಿಬೋದೆ. ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಸಹ ಈ ಮಾಸ್ಕ್ಗಳನ್ನು ಹಾಕೊಳ್ಳದೇ ಹಾಗೆ ಓಡಾಡ್ತಾ ಇದ್ದಾರೆ. ಜೊತೆಗೆ ಈ ಅಂತರವನ್ನು ಸಹ ಕಾಪಾಡ್ತಾ ಇಲ್ಲ. ಹಾಗಾಗಿ ಈ ಔಷಧಿ ರೋಗಕ್ಕೆ ಔಷಧಿ ಬರೋವರೆಗೂ ಇದನ್ನು ನಾವು ಅಂತರಗಳನ್ನ ಕಾಪಾಡಿಕೊಂಡು ನಾವು ಎಚ್ಚರಿಕೆಯಿಂದಿದ್ದರೆ ಈ ರೋಗನ ತಡೆಯಬಹುದಾಗಿದೆ. ಆ ಕಾರಣಕ್ಕೆ ನ್ಯಾಯಾಲಯದ ವತಿಯಿಂದ ಹಾಗೂ ನಮ್ಮ ವಕೀಲರ ಸಂಘದಿಂದ ಈ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡೋದಕ್ಕೆ ಮತ್ತು ಅವರಿಗೆ ಎಚ್ಚರಿಕೆ ನೀಡೋದಕ್ಕೆ ಒಂದು ಜಾಥಾ ಮಾಡ್ತಾ ಇದ್ವಿ. ಇದನ್ನು ಸಾರ್ವಜನಿಕರು ಈ ನಮ್ಮ ಮಾಹಿತಿಗಳನ್ನು ತಗೊಂಡು ಸದುಪಯೋಗ ಪಡ್ಕೋಬೇಕು. ಹಾಗೆ ಕೋವಿಡ್-19 ತಡೆಯೋದಕ್ಕೆ ಎಲ್ಲರ ಸಹಕಾರ ಅಗತ್ಯ ಆಗಿದೆ ಅಂತ ಹೇಳ್ತಾ
ನಿಮ್ಮ ಹೆಸರು? ನಿಮ್ಮ ಹೆಸರು?
MR Prasanna Kumar, KR Pete ವಕೀಲರ ಸಂಘದ ಅಧ್ಯಕ್ಷರು.